ರಾಜ್ಯದ ಇಲಾಖೆ ಮಂತ್ರಿ ಇದ್ದಾರೆ ಅವರು ದೆಹಲಿಗೆ ಭೇಟಿ ನೀಡಿದಾಗ ವರಿಷ್ಠರನ್ನ ಭೇಟಿ ಹಾಕುವುದು ಸಹಜ ಪರಂಪರೆ ಎಂದು ಅಥನಿ ಶಾಸಕ ಲಕ್ಷ್ಮಣ್ ಸೌದಿ ಹೇಳಿದ್ರು ನಿರ್ದೇಶಕ ಮಂಡಳಿಯ ಸದಸ್ಯರ ಮತ್ತು ಅಧ್ಯಕ್ಷರ ಮಧ್ಯದಲ್ಲಿ ಸಣ್ಣ ಇದೆ ಅದಕ್ಕೆ ಈಗ ರಾಜೀನಾಮೆ ನಾನೂ ಊರಲ್ಲಿ ಇರಲಿಲ್ಲ ಡೆಲ್ಲಿಗೆ ಹೋಗಿದ್ದೆ ಈ ವೆಟರ್ನರಿ ಮೆಡಿಕಲ್ ಕಾಲೇಜಿದೊಂದು ಅಡ್ಮಿಷನ್ಗೋಸ್ಕರ ಒಂದು ತುರ್ತು ಕಾರ್ಯಕ್ಕೆ ನಿಮಿತ್ತ ನನಗೆ ಹೋಗಿರೋದ್ರಿಂದ ನಾನು ಸಭೆಗೆ ಹೋಗೋಕ್ಕಾಗಲಿಲ್ಲ ಮೇಲೆ ನಿನ್ನೆ ಸಾಯಂಕಾಲ ಎಲ್ಲ ವಿಚಾರಗಳನ್ನು ತಿಳ್ಕೊಂಡಿದ್ದೀವಿ ಒಂದು ವರ್ಷಕ್ಕೆ ಎಲ್ಲ ನಿರ್ದೇಶಕರು ನನಗೆ ಭೇಟಿಯಾಗಿದ್ದರು ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ ಒಟ್ಟಾರೆ ಅದನ್ನು ಸಹಾರ್ದುತವಾಗಿ ಬಗೆಹರಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಈಗಾಗಲೇ ಬಾಲಚಂದ್ರ ಜಾರಕಿಹೊಳಿ ಅವರು ಕೂಡ ಅದರ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಜಿಲ್ಲೆ ಅನೇಕ ಪ್ರಮುಖರು ನಾವು ಒಟ್ಟಿಗೆ ಸೇರಿಕೊಂಡು ಅದನ್ನು ಸವಾರ್ದುತವಾಗಿ ಬಗೆಹರಿಸಿ ಒಂದು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಒಂದು ಒಳ್ಳೆ ಬ್ಯಾಂಕು ರಾಜ್ಯದಲ್ಲೇ ನಂಬರ್ ಒನ್ ಸ್ಥಾನದಲ್ಲಿರ್ತಕ್ಕಂಥದ್ದು ಮತ್ತು ಹೆಚ್ಚು ಹೆಚ್ಚು ರೈತರಿಗೆ ಕೃಷಿ ಸಾಲವನ್ನು ಕೊಟ್ಟಿರ್ತಕ್ಕಂಥ ಬ್ಯಾಂಕುನೂ ಕೂಡ ಹೌದು ಸ್ಥಿತಿಗತಿ ಚೆನ್ನಾಗಿದೆ ಅದರದ್ದು ಯಾವುದೇ ಥರದ ಅದಕ್ಕೆ ಬ್ಯಾಂಕಿಗೆ ಧಕ್ಕೆ ಆಗದ ನಿಟ್ಟಿನಲ್ಲಿ ಅದನ್ನು ನಾವೆಲ್ಲರೂ ಸೇರಿಕೊಂಡು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಅದರ ಬಗ್ಗೆ ಸೂಕ್ತ ಕ್ರಮವನ್ನು ನಾವು ತಗೋತೀವಿ ಹೇಳ್ತಾರೆ ಭಾಳ ಬೇಸರ ವ್ಯಕ್ತಪಡಿಸ್ತಾರೆ ನಲವತ್ತೆರಡು ವರ್ಷದಲ್ಲಿ ಇಂಥ ಸಂದಿಗ್ಧ ಪರಿಸ್ಥಿತಿ ನನಗೆ ಬಂದಿರಲಿಲ್ಲ ಅದಕ್ಕಾಗಿ ರಾಜೀನಾಮೆ ಕೊಟ್ಟಿನಿ ಅಂತ ಹೇಳ್ತಾ ಇದ್ದಾರೆ ಎಲ್ಲೋ ಒಂದು ಕಡೆ ಈ ಜಾರಕಿಹೊಳಿ ಕುಟುಂಬ ಅವ್ರ ಮೇಲೆ ಪ್ರಭಾವ ಬೀರ್ತಾ ಯಾವುದು ಅಂತ ಅಂದರೆ ನಿಮ್ಮ ಜೊತೆ ಯಾವತ್ತು ಅಪ್ತರಾಗಿದ್ರು ನೀವು ಅವ್ರ ಜೊತೆ ನನಗೂ ಅವರಿಗೆ ನೇರವಾಗಿ ಭೇಟಿ ಆಗೋದಾಗಿಲ್ಲ ನಿನ್ನೆನೇ ನಾನು ಬಂದಿರೋದು ರಾತ್ರಿ ತಡವಾಗಿ ಬಂದೆ ನಾನು ನಾನು ಅವ್ರ ಬಗ್ಗೆ ಏನೇನು ಸಂಪೂರ್ಣವಾಗಿರ್ತಕ್ಕಂಥ ಅಧ್ಯಕ್ಷರ ಮಧ್ಯದಲ್ಲಿ ನಿರ್ದೇಶಕರ ಮಧ್ಯದಲ್ಲಿ ಏನಾಗಿದೆ ಅನ್ನೋದು ನಾನು ಇನ್ನೂ ಸಂಪೂರ್ಣವಾಗಿ ನಾನು ತಿಳ್ಕೊಂಡಿಲ್ಲ ರಮೇಶ್ ಕತ್ತರ್ ಜೊತೆಗೆ ಮಾತಾಡ್ತೀನಿ ನಾನು ಏನಾದರೂ ಮಾತಾಡ್ತೀರಾ ಅಂದರೆ ಅವರ ರಾಜೀನಾಮೆ ಕೊಟ್ಟಿದ್ದಕ್ಕೆ ವೈಯಕ್ತಿಕವಾಗಿ ಸರ್ ನಿಮಗೆ ಅಷ್ಟು ಬೇಸರ ಇದೆಯಾ ಅಥವಾ ಯಾವ ರೀತಿ ಅಂತ ನೋಡಿ ಅಧಿಕಾರ ಯಾವ ವ್ಯಕ್ತಿಗೂ ಯಾರಿಗೂ ಕೂಡ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಶಾಶ್ವತ ಅಲ್ಲ ಅಧಿಕಾರ ಒಂದು ಸಲ ಯಾರಾದ್ರೂ ತ್ಯಾಗ್ ಮಾಡಲೇಬೇಕಾಗುತ್ತೆ ಅದ್ರ ಬಗ್ಗೆ ಸಹಜವಾಗಿರ್ತಕ್ಕಂಥ ಸಾರ್ವಜನಿಕ ಜೀವನದಲ್ಲಿ ಇವೆಲ್ಲ ನಡೀತಕ್ಕಂಥದ್ದು ನಾವು ಬಹುತೇಕವಾಗಿ ಹಿರಿಯ ನಿರ್ದೇಶಕರು ನನಗಿಂತಲೂ ಭಾಳ ಚಿಕ್ಕ ವಯಸ್ಸಿನಲ್ಲಿ ಅವ್ರು ನಿರ್ದೇಶಕರಾಗಿ ಬಂದಿದ್ದಾರೆ ಸುಮಾರು ನಲ್ವತ್ತು ವರ್ಷ ಇರಬೇಕು ಅವರು ಆಗಿರ್ಬೇಕು ಮೂವತ್ತೈದು ವರ್ಷ ನಾಲ್ ಮೂವತ್ತೈದು ವರ್ಷ ನಲ್ವತ್ತು ವರ್ಷ ಇರಬೇಕು ನನಗೂ ಸುಮಾರಿಗೆ ಮೂವತ್ತು ವರ್ಷ ಅಲ್ಲಿ ನಿರ್ದೇಶಕನಾಗಿ ನಿರಂತರವಾಗಿ ಕೆಲಸವನ್ನು ಮಾಡಿದ್ದೀನಿ ಭಾಳ ದಿವಸದಿಂದ ಅವರು ನಾವು ಒಟ್ಟಿಗೆ ಕೊಡಿಕೊಂಡು ಕೆಲಸ ಕಾರ್ಯಗಳನ್ನು ಮಾಡಿದ್ದು ಮತ್ತು ಬ್ಯಾಂಕಿನ ಏಳಿಗೆಗಾಗಿ ನಾವೆಲ್ಲರೂ ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಒಂದು ಮನಸ್ಸಿಗೆ ನೆಮ್ಮದಿ ಇದೆ ರಾಜಕಾರಣದ ಮೇಲೆ ಅಧಿಕಾರ ಬರೋದು ಹೋಗೋದು ಬದಲಾವಣೆ ಅಂತಕ್ಕಂಥದ್ದು ಸೃಷ್ಟೇ ನಿಯಮ ಅದು ಜಗದ ನಿಯಮನೂ ಕೂಡ ಹೌದು ಬಡೋಣ ಅದು ಇದು ಅಂತ್ಯಮ ಅಲ್ಲ ಬರುತ್ತೆ ಹೋಗುತ್ತೆ ಯಾವಾಗಲೂ ನಡೀತಾ ಇರೋದು ಯಾಕಂದ್ರೆ ಬ್ಯಾಂಕಿನ ಸರ್ಕಾರಗಳು ಏನು ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿಗೆ ಸರ್ಕಾರಕ್ಕೆ ಏನು ಸಂಬಂಧ ಇಲ್ಲ ಅದರಿಂದ ಯಾಕೆ ಸರ್ಕಾರ ಬೀಳ್ತು ಅದರಿಂದ ಬೆಳಗಾವಿ ಡಿಸಿಸಿ ಬ್ಯಾಂಕ್ನೇ ಬೇರೆ ರಾಜಕಾರಣ ಬೇರೆ ಇರುತ್ತೆ ಒಟ್ಟಾರೆ ಜಿಲ್ಲೆಯ ರೈತರ ಹಿತದೃಷ್ಟಿಯಿಂದ ಬ್ಯಾಂಕನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ನಾವೆಲ್ಲರೂ ಕುಡ್ಕೊಂಡು ಮಾಡ್ಕೊತ ಇತ್ತೀಚೆಗೆ ನನಗೆ ಭವಿಷ್ಯ ಹೇಳೋಕ್ಕೂ ಬರಲ್ಲ ಮತ್ತು ಈ ಅವು ಇವು ಬಗ್ಗೆ ನಾನು ಅಷ್ಟೊಂದು ನಂಬಿಕೆನೂ ಇಲ್ಲ ನೋಡೋಣ ಕೊಡ್ತೀವಿ ಎಲ್ಲರೂ ಸೇರ್ತೀವಿ ಜಿಲ್ಲಾ ಮುಖಂಡರೆಲ್ಲ ಸೇರ್ತೀವಿ ಕೂತು ಚರ್ಚೆ ಮಾಡೋಣ ಫಲಿತಾಂಶ ಏನು ಬರುತ್ತೆ ಅವಾಗ ತೀರ್ಮಾನ ಮಾಡ್ತೀವಿ ಒಟ್ಟಿಗೆ ಕೊಡೋದು ಮೂಡ ಹಗರಣದಿಂದ ಬಿ ಜೆ ಪಿಯವರು ತುಂಬ ಒತ್ತಡ ಮಾಡ್ತಾ ರಾಜೀನಾಮೆ ಗೊತ್ತಾಯ ಮಾಡ್ತಾ ಇದ್ದಾರೆ ಎಲ್ಲೋ ಒಂದು ಕಡೆ ಹಿಂದೆ ಬಿಜೆಪಿ ಸರ್ಕಾರ ಮೇಲೆ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನಕ್ಕೆ ರಮೇಶ್ ಕತಿ ರಾಜೀನಾಮೆ ನೀಡಿದ್ದು ನನ್ನ ಗಮನಕ್ಕೆ ಬಂದಿದೆ ಕೆಲ ನಿರ್ದೇಶಕರು ಅವರ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು ಈ ಕುರಿತು ಈಗಾಗಲೇ ಸಹಕಾರಿ ಕ್ಷೇತ್ರದ ದುರೀನ बालचंद्र जार की हुडीयورو ಸ್ಪಷ್ಟಪಡಿಸಿದ್ದಾರೆಎಂದ್ರ ರಾಶಿಕೂರ್ ಹಿ ರಿಮಟ್ ಕೆಎಂಎಂ ಕನ್ನಡ ಬಲಗಾವಿ ನಮ್ಮ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಯಾರಿದ್ದಾರೆ ಯಾರು ಎಲಿಜಿಬಲ್ ವರ್ಕರ್ಸ್ ಇದ್ದಾರೆ ಅವರ ಮಕ್ಕಳಿಗೆ ನಾವು ಏನು ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ವಿ ಈ ವರ್ಷದಿಂದ ಸ್ಕಾಲರ್ಶಿಪ್ ಲಿಂಕ್ಡ್ ಆಧಾರ್ ಲಿಂಕ್ ಆಧಾರ್ ಸೀಡಿಂಗ್ ಆಗ್ಬೇಕು ಆಧಾರ್ ಲಿಂಕ್ ಮಾಡಿದ್ವಿ ದಯಮಾಡಿ ನಮ್ಮ ವೆಬ್ಸೈಟ್ ಇದೆ ವೆಬ್ಸೈಟ್ ಅಪ್ಲಿಕೇಶನ್ ಹಾಕಬಹುದು ನಮಸ್ಕಾರ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಯಾವುದೇ ಸೌಲಭ್ಯ ಪಡೆಯದಕ್ಕೆ ಈ ಕಾರ್ಡ್ ಜನರೇಟ್ ಮಾಡಿಕೊಳ್ಳುವುದು ಅವಶ್ಯಕವಾಗಿರುತ್ತದೆ ಎಲ್ಲ ನೋಂದಾಯಿತ ಫಲಾನುಭವಿಗಳು ಮಂಡಳಿಯ ತಂತ್ರಾಂಶದಲ್ಲಿ ಲಾಗಿನ್ ಆಗಿ ಈ ಕಾರ್ಡ್ ಜನರೇಟ್ ಮಾಡಿಕೊಳ್ಳಿ